ಸೂಪರ್ ಸೂಪರ್ ಚೆನ್ನಾಗಿದೆ.
ಸೂಪರ್. ಪೋಯ್ ವಾ ನನ್ಬಾ, ಪೋಯ್ ವಾ ನನ್ಬಾ. ನಾಗಾರ್ಜುನು ನಾಗಾರ್ಜುನು ಆಂಧ್ರವನಲ್ಲ, ನಮ್ಮ ಕರ್ನಾಟಕವನು. ನಮ್ಮದು ದೇಶ, ನಮ್ಮ ನಾಡು, ನಮ್ಮ ಥರ ಸ್ಟೋರಿ ಈ ಥರನೇ ಬದುಕಬೇಕು. ಬಡವರಿಲ್ಲ, ಏನಿಲ್ಲ, ನಾವು ಸಾಹುಕಾರು.
ಭಿಕ್ಷೆ ತೆಗಿಯೋದು ಸ್ಟೋರಿ ಚೆನ್ನಾಗಿತ್ತು, ನೋಡ್ಬೋದು. ಏನಂದರೆ ಸೈಲೆಂಟಾಗಿ ಹೋಗ್ತಾ ಇದೆ. ಒಂದು ಹಾಡು ತುಂಬ ಚೆನ್ನಾಗಿದೆ, ಹೋಗ್ಬಾ ಹೋಗ್ಬಾ ನನ್ ಬಂತ ಚೆನ್ನಾಗಿದೆ ಹಾಡು. ಓಕೆ, ಕೊಡ್ಬೋದು ಸರ್, ಫುಲ್ ಕೊಡ್ಬೋದು, ಆದರೆ ಸೈಲೆಂಟಾಗಿ ಹೋಗ್ತಿದೆ.
தனுஷ் பிச்சைக்காரன் இல்லை, பார்க்க வந்த பாரு, நாங்கள் தான் பிச்சைக்காரன். இது போடு, நான் மிஸ் பண்ணாம போடு. இது
ಸ್ಟೋರಿ ಸೂಪರ್ ಸರ್, ಮಾತಾಡಂಗೆ ಇಲ್ಲ, ಆಟ ಆಡ್ಬಿಟ್ಟವ್ರೆ, ತುಂಬ ಚೆನ್ನಾಗಿದೆ. ನೋಡಿ, ನೀವು ವಾಚ್ ಮಾಡಿ, ಅರ್ಥ ಆಗುತ್ತೆ. ಔಟ್ ಆಫ್ 10 ಧನುಷ್ಗೆ ಕೊಡಬೇಕು ಅದೆಲ್ಲ.
ಚೆನ್ನಾಗಿರೋದು, ಸೂಪರ್ ಇದೆ ಫಿಲಿಮ್, ಎಲ್ಲನೂ ಇಷ್ಟ ಇದೆ ಗುರು. ಸ್ಟೋರಿ ಸೂಪರು, ಎಲ್ಲ ದುಡ್ಡುಗೋಸ್ಕರನೇ ಸಖತ್ತಾಗಿ ಮಾಡಿದ್ದಾರೆ ಫಿಲಿಮ್, ಸಖತ್ತಾಗಿದೆ.
ಸೆಂಟಿಮೆಂಟ್ ಚೆನ್ನಾಗಿದೆ. ಸ್ಟೋರಿ ಹೇಳಿದ್ರೆ ಮತ್ತೆ ಹೆಂಗೆ ಗೊತ್ತು, ಎಲ್ಲ ಫಿಲಮ್ ನೋಡಿ ಗೊತ್ತಾಗುತ್ತೆ. ಸ್ಟೋರಿ ಎಲ್ಲರೂ ನೋಡಬೇಕು, ತುಂಬ ಮೀನಿಂಗ್ಫುಲ್ ಆಗಿದೆ.
ಸೂಪರ್ ಆಗಿದೆ, ಸೂಪರ್ ಆಗಿದೆ, ನೋಡ್ಬೋದು. ಸೆಕೆಂಡ್ ಹಾಫ್ ಅಂತೂ ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ, ಸೂಪರ್ ಆಗಿದೆ ಫಿಲಮ್.
ಸ್ಟೋರಿ ಒಳ್ಳೆ ಸೂಪರ್, ಎಲ್ಲರೂ ನೋಡಿ, ಫ್ಯಾಮಿಲಿ ಎಲ್ಲ ನೋಡ್ಬೇಕು ಸರ್. Super super super.
ಚೆನ್ನಾಗಿದೆ.
Nagarjun come back, super film.
ಚೆನ್ನಾಗಿದೆ.
One time watchable. Okay, one time watchable.
Super super, ಸಕ್ಕತ್ತಾಗಿದೆ, ತುಂಬ ಚೆನ್ನಾಗಿದೆ. ಚೆನ್ನಾಗಿದೆ ಚೆನ್ನಾಗಿದೆ.
Blockbuster.
Super super.
ಭಯಂಕರವಾಗಿದೆ, ಚೆನ್ನಾಗಿದೆ. ಸ್ಟೋರಿ ಇದೆ,
ಎಲ್ಲ ಮಸ್ತಾಗಿದೆ ಗುರು.
ಆವ್ರೇಜ್ ಆವ್ರೇಜ್. ಒಂದು ಗೀತ ನೋಡ್ಬೋದು. ತುಂಬ ಲೆಂತ್ ಜಾಸ್ತಿ. ಸ್ಟೋರಿ ಚೆನ್ನಾಗಿದೆ, ಲೆಂತ್ ಜಾಸ್ತಿ.
ಸೂಪರ್.
ಚೆನ್ನಾಗಿದೆ
ಚೆನ್ನಾಗಿದೆ ಚೆನ್ನಾಗಿದೆ.
ಆಡಿನೇ ಇರ್ಪೇன்.
நான் உன்னை பிடிச்சி ஓடினே இருப்பேன். ಚೆನ್ನಾಗಿದೆ ಚೆನ್ನಾಗಿದೆ.
நல்லா இருந்துச்சுண்ணா, புது விதமான அட்டம்ப்ட், நல்லா இருந்துச்சு படம்.
Mass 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 brother. ಕಟ್ಟೆ வச்சு வச்சிருங்க.
ಬೋಳಿ ಮಕ್ಳು ಹಂಗೆ ಹೇಳ್ತಾರೆ, ತಲೆ ಕೆಡ್ಸ್ಕೊಡ. ಚೆನ್ನಾಗಿದೆ
ಚೆನ್ನಾಗಿದೆ. ಸ್ಟೋರಿ ಎಲ್ಲ ಚೆನ್ನಾಗಿದೆ. ಚೆನ್ನಾಗಿದೆ
ಚೆನ್ನಾಗಿತ್ತು ಸ್ಟೋರಿ, ಮನಿ ಬಗ್ಗೆ
ನೋಡ್ಬೋದು, ಚೆನ್ನಾಗಿದೆ ಚೆನ್ನಾಗಿದೆ, ನೋಡ್ಬೋದು.
ಪರವಾಗಿಲ್ಲ, ಒಂದ್ಸಲಿ ಒನ್ ಟೈಮ್ ವಾಚಬಲ್ ಅಷ್ಟೇ ಸರ್.
ಚೆನ್ನಾಗಿದೆ.
ಸೂಪರ್ ಸೂಪರ್ ಐತೆ ಬ್ರೋ.
ಚೆನ್ನಾಗಿ ಚೆನ್ನಾಗಿದೆ.
ಚೆನ್ನಾಗಿತ್ತು ಸರ್. BGM actually ಇಷ್ಟ ಆಯಿತು, ಧನುಷ್ಗೋಸ್ಕರ ಬಂದ್ವಿ ಅಷ್ಟೇ.
ಸೂಪರ್ ಸೂಪರ್ ಮೂವಿ, ಮಸ್ತಾಗೈತೆ. ಸೂಪರ್ ಆಗಿದೆ, ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ. ಮ್ಯೂಸಿಕ್, ಮೂವಿ ಎಲ್ಲ ಚೆನ್ನಾಗಿದೆ.